ಈಗ ಸಿ ಆಫರ್ ಕೊಟ್ಟು ಬಿಸ್ನೆಸ್ ಮಾಡೋದು ಬೇರೆ, ನಾಲೆಡ್ಜ್ ಕೊಟ್ಟು ಬಿಸ್ನೆಸ್ ಮಾಡೋದು ಬೇರೆ. ನಮ್ಗೆ ಯಾವ ತರ ಮಾಡಬೇಕು, ಎಲ್ಲೂ ಹೋಗ್ದಾನೆ ಹೆಂಗೆ ಅವನೇ ಸರ್ವಿಸ್ ಮಾಡ್ಕೋಬೇಕು, ಸೆಲ್ಫ್ ಆಗಿ ಸೆಲ್ಫ್ ಸರ್ವಿಸ್ ಹೆಂಗ್ ಮಾಡ್ಕೋಬೇಕು, ಇದೆಲ್ಲ ಇದ್ರ ಇವತ್ತು ವಿವರವಾಗಿ. ಅಂದ್ರೆ ಒಂದ್ ಕಿಟ್ ರೆಡಿ ಮಾಡಿದ್ವಿ ನಮ್ ಕಡೆಯಿಂದ.
ಓ
ಕಿಟ್ ಅಂದ್ರೆ ಈಗ ಸಿ ಸರ್, ಎಷ್ಟ್ ಲೀಟ್ರು ಲಿವರು ಇದು ಹೋಗ್ತಾ ಇರುತ್ತೆ, ಎಷ್ಟ್ ಲೀಟ್ರು ವೈರು ಇದು ಹೋಗ್ತಾ ಇರುತ್ತೆ.
ಹೌದು ಹೌದು ವೈರ್
ಲ್ಯಾಂಡ್ಸ್ ಅಂಡ್ ಕಂಪ್ನಿ ನಮ್ದು ಓನ್ ಪ್ರಾಡಕ್ಟ್ ಇದು.
ಓಕೆ
ಸೊ ನಾವು ಹೇಗೆ ನಮ್ಮ ರೈತರಿಗೆ ಬೇಕು ಅಂತ ಮಾಡ್ಸಿರ್ತೀವಿ.
hmm
ಜೊತೆಗೆ ಇದು ಒನ್ ಇಯರ್ ಇಂಜಿನ್ ವಾರಂಟಿ ಬರುತ್ತೆ Manufacturing ಪ್ರಾಬ್ಲಮ್ಗೆ.
ಒನ್ ಇಯರ್ ಇಂಜಿನ್ warranty. Okay,
ಏಳರಿಂದ ಎಂಟು ವರ್ಷ ಲೈಫ್ ಬರುತ್ತೆ, ಎಂಟು ವರ್ಷ.
ಏಳರಿಂದ ಎಂಟು ವರ್ಷ. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಮ್ ಜೊತೆ ಸಾರ್ ಇದ್ದಾರೆ. So S L V enterprises ಏನಂತಂದ್ರೆ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀನಿ. ನಿಮ್ಮ ಹತ್ರ ಇರುವಂತ ಏನ್ ಮಾಡಲ್ ಇದೆ, ಮಾರ್ಕೆಟ್ ಅಲ್ಲಿ ಇರೋದಕ್ಕೂ ನಿಮ್ಗೆ ಏನ್ ಡಿಫ್ರೆನ್ಸ್, ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
ನಮಸ್ಕಾರ, ನನ್ನ ಹೆಸರು ಗಿರೀಶ್ ಅಂತೇಳಿ, S L V enterprise Chikkaballapur proprietor ಮಾತಾಡ್ತೀನಿ. ಈಗ ಅಬ್ದುಲ್ ಅವ್ರು ಬಂದಿದ್ದಾರೆ, ಸುಮಾರು ದಿನದಿಂದ ನಾವು ವಿಡಿಯೋ ಮಾಡ್ಬೇಕಂತ ತುಂಬ ಆಸೆ ಇತ್ತು. ನಮ್ಮಲ್ಲಿ ಏನು ಹೇಳಕ್ಕೆ ಇವತ್ತು ಹೊರಡೋಣ ಅನ್ಕೊಂಡಿದ್ದೀನಿ ಅಂದ್ರೆ, ಕಾಮನ್ ಆಗಿ ಎಲ್ಲಾ ಕಡೆ ಎಲ್ಲಾ ಮೆಟೀರಿಯಲ್ಗಳು ಎಲ್ಲಾ ಜಾಗದಲ್ಲಿ ಆನ್ಲೈನ್ ಆಫ್ಲೈನ್ ಎಲ್ಲಾ ಕಡೆ ಸಿಗ್ತಾ ಇದೆ ರೈತರಿಗೆ, ಅದು ಸಮಸ್ಯೆ ಇಲ್ಲ. ಬಟ್ ರೈತರಿಗೆ ನಾವು ಒಂದು ನಾಲ್ಕು ಪಾಯಿಂಟ್ ಅಬ್ದುಲ್ಲಾ ಅವರು ನಾವು ಏನು ಹೇಳೋಣ ಮೆಸೇಜ್ ಅಂತ ನಾಲ್ಕು ಪಾಯಿಂಟ್ ಪ್ಲಾನ್ ಮಾಡ್ಕೊಂಡ್ವಿ.
ಖಂಡಿತ ಸರ್.
ಒಂದು, ಯಾವ ಇದಕ್ಕೆ ಏನು ಕೆಲಸಕ್ಕೆ ಯಾವ ಮಿಷಿನ್ ತಗೋಬೇಕು, ಯಾವ ಕ್ವಾಲಿಟಿ ತಗೋಬೇಕು, ನಮ್ಮ ರೈತನ ಬಜೆಟ್ ಅಲ್ಲಿ ಏನ್ ತರ ಇರ್ತದೆ, ಅದಾದ್ಮೇಲೆ ತಗೊಂಡಾದ್ಮೇಲೆ ಎಲ್ಲರೂ ತಗೊಂತಾರೆ, ಏನೋ ಒಂದು ಅಟ್ರಾಕ್ಷನ್ ಮಾಡಿ ಬಿಸ್ನೆಸ್ ಮಾಡ್ತಾರೆ, ಆಫರ್ ಕೊಡ್ತಾರೆ.
ಆ
ಈಗ ಸಿ ಆಫರ್ ಕೊಟ್ಟು ಬಿಸ್ನೆಸ್ ಮಾಡೋದು ಬೇರೆ, ನಾಲೆಡ್ಜ್ ಕೊಟ್ಟು ಬಿಸ್ನೆಸ್ ಮಾಡೋದು ಬೇರೆ. ನಾವು ಕಾನ್ಸೆಪ್ಟ್ ಏನ್ ಇಟ್ಕೊಂಡಿದೀವಿ ಅಂದ್ರೆ, ನಾಲೆಡ್ಜ್ ಕೊಟ್ಟು ರೈತನಿಗೆ ಬಿಸ್ನೆಸ್ ಮಾಡಿ ರೈತನಿಗೆ ಸೇಲ್ಸ್ ಆದ್ಮೇಲೆ ಅವ್ನ ಸರ್ವಿಸ್ ಹೇಗ್ ಮಾಡ್ಕೋಬೇಕು. ಈಗ ಎಲ್ಲೋ ಇರ್ತಾನೆ, ಅವ್ನ ಡಿಸ್ಟಿಕ್ ತಗೊಂಡೋಗಿ ಅವೆಲ್ಲ ಹಿಂಸೆ, ಅದನ್ನ ಏನ್ ಮಾಡಬೇಕು, ಆ ಸರ್ವಿಸ್ಗೆ ಯಾವ ತರ ಮಾಡಬೇಕು, ಎಲ್ಲೂ ಹೋಗ್ದಾನೆ ಹೆಂಗೆ ಅವನೇ ಸರ್ವಿಸ್ ಮಾಡ್ಕೋಬೇಕು, ಸೆಲ್ಫ್ ಆಗಿ ಸೆಲ್ಫ್ ಸರ್ವಿಸ್ ಹೆಂಗ್ ಮಾಡ್ಕೋಬೇಕು, ಇದೆಲ್ಲ ಇದ್ರ ಇವತ್ತು ವಿವರವಾಗಿ.
ಸರ್
ಸರ್, ಈಗ ಪವರ್ ವೀಡರ್ ಅಲ್ಲಿ ಕಾಮನ್ ಆಗಿ ಎಲ್ಲಾ ತರದ್ದು ಎಲ್ಲಾ ಕಡೆ ಸಿಗುವಂತೆ ಪವರ್ ವೀಡರ್ ಇರೋದು. ಈಗ ನಾನು ನನ್ನ ಹತ್ರ ಏನೇನ್ ಪವರ್ ವೀಡರ್ ಇದೆ, ಏನೇನ್ ಬೆಳೆಗೆ ಆಗುತ್ತೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ, ಆಮೇಲೆ ಅದ್ರ ಬಗ್ಗೆ ಸರ್ವಿಸ್ ಬಗ್ಗೆ ಆಮೇಲೆ ಮಾತಾಡೋಣ.
ಖಂಡಿತ ಸರ್,
ಈ ಕಾಮನ್ ಆಗಿ ಇದ್ರ ರನ್ನಿಂಗ್ ಇರೋ ಪವರ್ ವೀಡರ್ ಅಲ್ಲಿ ಇದು ಏಳು H P petrol engine power weeder ಮೈಂಡ್ಗಿರ್ಲಿ ನಿಮ್ಗೆ.
ಖಂಡಿತ. okay ಓಕೆ
ಏಳು H P petrol engine with gear drive ಬರುತ್ತೆ. ಮೊದಲೆಲ್ಲ ಬೆಲ್ಟ್ ಡ್ರೈವ್ ನಡೀತಿತ್ತು.
ಹೌದು.
ಬೆಲ್ಟ್ ಡ್ರೈವ್ ಏನಾಗ್ತಿತ್ತು, ಹೆವಿ ಲೋಡ್ ಕೊಟ್ಟಾಗ ಸ್ವಲ್ಪ ಸ್ಲಿಪ್ ಆಗ್ತಿತ್ತು. ಇದು ಗೇರ್ ಡ್ರೈವ್, ಓಕೆನಾ?
ಓಕೆ
ಇದರಲ್ಲಿ ಏನಂದ್ರೆ ಮಿನಿಮಮ್ ಎರಡು ಅಡಿ ಮಾಡ್ಬೋದು ಬ್ಲೇಡ್ನ, ಮ್ಯಾಕ್ಸಿಮಮ್ ಮೂರು ಕಾಲು ಅಡಿ ಮಾಡ್ಬೋದು.
ಓಕೆ ಓ ಹೋ ಹೋ
ರೈತ ಎರಡು ಅಡಿ ಬೆಳೆ ನಾವು ಹೊಡಿಬೇಕಂದ್ರೆ ನಾಲ್ಕರಿಂದ ಐದು ಐದು ಎಕರೆ ತನಕ ಕೆಲಸ ಮಾಡ್ಕೋಬೇಕಂದ್ರೆ, ಈಗ ಹೆಂಗ್ ಹೇಳ್ಬಿಡ್ತೀನಿ ಕೇಳಿ, ಇದು ಯಾವ್ಯಾವ ಬೆಳೆಗೆ ಉಪಯೋಗ ಅಂದ್ರೆ, ಈಗ ನಮ್ ಕಡೆ ಈ ಚಿಕ್ಕಬಳ್ಳಾಪುರ ಕಡೆ ನಯ ನಾಜೂಕ್ ಮಾಡಿ ಬೆಳೆ ಹಾಕಿರ್ತಾರೆ, ಕಳೆ ತೆಗಿಲಿಕ್ಕೆ ಹೋಕೆ.
ಓಕೆ
ನಾರ್ತ್ ಕರ್ನಾಟಕ ಭೂಮಿ ದೊಡ್ಡದಿರ್ತದೆ, ಅಂದ್ರೆ ಎರೆ ಮಣ್ಣಿರ್ತದೆ, ಗಟ್ಟಿ ಇರ್ತದೆ, ಅದಕ್ಕೆ ಬೇರೆ ಇರ್ತದೆ.
ಹೌದು.
ಈಗ ಎರಡು ಅಡಿ ಎರಡೂವರೆ ಅಡಿ ಅಂದ್ರೆ ಇದು ಹೋಗ್ಬೋದು. ಇದು ಏಳು ಎಚ್ ಪಿ ಮಾಡೆಲ್, ಓಕೆನಾ?
ಓಕೆ
ಇದರಲ್ಲಿ ಇದ್ರದೇ ಆದ ಕ್ವಾಲಿಟಿ ಇದಾವೆ ಸರ್, ಓಕೆನಾ?
ಓಕೆ ಓಕೆ ಕ್ವಾಲಿಟಿ ಓಕೆ
ಸಿ ಇದರಲ್ಲಿ ಏಳು ಎಚ್ ಪಿ ಹೋಗ್ತೀನಂದ್ರೆ ಜೊತೆಗೆ ಸರ್ ಈ ಸೇಮ್ ಈ ತರ ಗೇಜ್ ವೀಲ್ ಹಾಕೋಬಹುದು ನಮ್ಮ ಅದು, ಜೊತೆಗೆ ಈ ಪಲ್ಗ್ ಹಾಕೋಬಹುದು.
okay ಹಾಂ ಓಕೆ ಓಕೆ ಓ ಪಲ್ಗ ಅಂತಾರೆ ನಮ್ ಕಡೆ.
ಆ ಪಲ್ಗ್ ಅಂತಾರೆ ನಮ್ ಕಡೆ, ಪಲ್ಗು ಈ ಕಡೆ ಕುಂಟೆ ಅಂತಾರೆ ನಮ್ ನಾರ್ತ್ ಕರ್ನಾಟಕ.
ಹೌದೌದು, ಕುಂಟೆ ಅಂತಾರೆ, ಟೇಪಲ್ಲ ನೋಡಿ ಸ್ನೇಹಿತರೆ.
ಆಯ್ತಾ?
ಓಕೆ
ಇದು ಬ್ಲೇಡ್ ಬಂದು ನಾಲ್ಕರಿಂದ ಆರು ಇಂಚ್ ಡೀಪ್ ಕೆಲಸ ಮಾಡುತ್ತೆ.
ಓಕೆ
ಜೊತೆಗೆ ಸರ್ ಎರಡು ಅಡಿ ಕಾಂಗ್ರೆಸ್ ಗಿಡ ಇರಲಿ, ನೀವು ಒಂದೇ ಒಂದ್ ಹೇಳ್ತೀನಿ, ಮಿಷಿನ್ ಇರಲ್ಲ, ಜಾಸ್ತಿ ಉದ್ದ ಬೆಳ್ಕೊಂಡಿರ್ತದೆ.
ಹ್ಮ್ ಹಾ
ಮಿಷಿನ್ ಇದ್ಮೇಲೆ ಏನ್ ಬಿಡ್ತೀರಾ, ಒಂದರ್ಧ ಒಂದಲ್ಲ ಎರಡ್ ಸಲ ಹೊಡೆದಾದ್ಮೇಲೆ ಕ್ಲಿಯರ್ ಆಗುತ್ತೆ, ಆಮೇಲೆ ಬೆಳೆಯಕ್ ಬಿಡಲ್ಲ.
ಹೌದು. Okay
ನಾಲ್ಕರಿಂದ ಆರು ಇಂಚ್ ಡೀಪ್ ಹೋಗುತ್ತೆ.
ಓಕೆ
ಒಂದು ಲೀಟ್ರಿಗೆ ಮ್ಯಾಕ್ಸಿಮಮ್ ಒನ್ ಅವರ್ ಕೆಲಸ ಮಾಡುತ್ತೆ.
okay
ಅಂದ್ರೆ ನಾನೂರು ರೂಪಾಯಿ ಇದಾಕಿದ್ರೆ, ಪೆಟ್ರೋಲ್ ಹಾಕಿದ್ರೆ ನಾಲ್ಕು ಗಂಟೆ ಕೆಲಸ ಮಾಡುತ್ತೆ.
okay okay
ಎರಡು ಎಕರೆ ನೀವು ಕೆಲಸ ಮಾಡ್ಬೋದು. ಈಗ ಎರಡು ಲೀಟರ್ಗೆ ಒಂದ್ ಎಕರೆ ಕೆಲಸ ಮಾಡ್ ಮೂವತ್ತು ಜನ ಲೇಬರ್ ಉಳಿಯುತ್ತೆ.
ಅಲ್ವಾ?
ಅರ್ಥ ಆಯ್ತಾ? ಎರಡು ಲೀಟರ್ ಹಾಕ ಒಂದ್ ಒಂದ್ ಎಕರೆ ಕೆಲಸ ಮಾಡುತ್ತೆ. ಇದರಲ್ಲಿ ಈಗ ಇನ್ನು ಕಾನ್ಸೆಪ್ಟ್ ಏನಾಗೋಯ್ತು ಜನಗಳಿಗೆ ಅಂದ್ರೆ, ಈ ತೆಂಗಿನ ಮರ ಇರೋರು, ಅಡಿಕೆ ಮರ ಇರೋರು ಬೇಡ್ ಕಟ್ಟಾಗುತ್ತೆ ಇದ್ರಲ್ಲಿ ಹೊಡೆದ್ರೆ ಅಂತ ಒಂದು ರೂಮರು, ಜೀರೋ ಕಲ್ಟಿವೇಶನ್ ಅಂತ ಮೈಂಡ್ ಸೆಟ್ ಬಂದಿದೆ.
ಓಕೆ ಹೌದು ಹೌದು.
ಹಂಗಾಗಿ ನಾವು ಈ ಅಟ್ಯಾಚ್ಮೆಂಟ್ ಮಾಡಿದೀವಿ. ಈ ಅಟ್ಯಾಚ್ಮೆಂಟ್ ಏನಂದ್ರೆ, ಸಿ ಕಳೆ ಹೋಗ್ಬೇಕು, ಡೀಪ್ ಹೋಗ್ಬಾರ್ದು.
ಓಹೋ ಓಕೆ ಹೌದು ಹೌದು.
ಈ ಅಟ್ಯಾಚ್ಮೆಂಟ್ ಏನಾಗುತ್ತೆ, ಎರಡರಿಂದ ಮೂರ್ ಇಂಚು ಮೇಲ್ಗಡೆ ಮಾತ್ರ ಕಟ್ಟಾಗಿ ಮಲ್ಚ್ ಮಾಡ್ತದೆ.
ಓಕೆ ಓ ಹೋ ಹೋ ಆ ಥರ
ಓಕೆನಾ? ಈ ಇದು ತೆಂಗಿನ ಮರಕೆ, ಅಡಿಕೆ ಮರಕೆ, ದಾಳಿಂಬೆಗೆ ಡೀಪ್ ಹೋಗ್ಬಾರ್ದು ಅಂದ್ರೆ ಈ ಇದನ್ನ ಹಾಕೋಬಹುದು ನೀವು.
ಅಡಿಕೆ ಮರಕ್ಕೆ. ಓಕೆ ಓಕೆ ಓಹೋ ಈ ತರ.
ಓಕೆನಾ? ಇದನ್ನ ಹಾಕೋಬಹುದು.
ಸೂಪರ್ ಸರ್, ಸೂಪರ್.
ಇದು ಪ್ರೈಸ್ಗಳೆಲ್ಲ ನಾನು ಹೇಳ್ತಾ ಹೋಗ್ತೀನಿ.
ಖಂಡಿತ.
ಇದೊಂದು ಸೆಟ್ ಬಂದು ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಇದು ಹಾಕೋಬಹುದು.
Okay okay
ಈ ಇದ್ರ ಜೊತೆಯಲ್ಲಿ ಕಾಮನ್ ಆಗಿ ವೀಡ್ರು ನಾವು ಏನ್ ಬ್ಲೇಡ್ ಬರುತ್ತಲ್ಲ, ಇದು ಕಾಮನ್ ಆಗಿ ಕೊಡ್ತೀವಿ.
okay okay okay
major ರೈತರಿಗೆ ಉಪಯೋಗ ಆಗೋದು ಗೇಜ್ ವೀಲು, ಪಲ್ಗು, ಈ ಮೆಟೆಲ್ ಈ ಮೆಟಲ್, ಮತ್ತೆ ಒಂದು ಮಣ್ಣು ಆ ಕಡೆ ಈ ಕಡೆ ತಳ್ಳುವಂತದ್ದು.
ಹೌದು ಹೌದು. ಓಕೆ ಅಲ್ವಾ?
ಅರ್ಥ ಆಯ್ತಾ?
ಖಂಡಿತ ಸರ್.
ಇದರಲ್ಲಿ ಏಳು ಎಚ್ ಪಿಲಿ ಸಿ ನಮ್ಮ ಹತ್ರ ಈಗ ನಾನು ಇದುವರೆಗೂ ಮೂವತ್ತ್ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೆ ವಿಡಿಯೋ ಏನೋ ವೀಡರು.
ಹಾಂ ಓಕೆ ಓಕೆ
ಕಾಮನ್ ಆಗಿ ಎಲ್ಲೂ ಮೂವತ್ತೈದು ಮೂವತ್ತಾರು ಸಾವಿರನೇ ಎಲ್ಲ ಕಡೆ ಕೊಡ್ತಾ ಇದ್ದು, ಮೂವತ್ತ್ ಮೂರು ಸಾವಿರ ಕೊಡ್ತಾ ಇದ್ದೆ.
ಹೌದು. ಓಕೆ
ನಾನು ಈಗ ನಿಮ್ ಚಾನಲ್ ಮುಖಾಂತರ ಇದು ಅಟ್ರಾಕ್ಷನ್ ಆಫರ್ ಅಂತ ಹೇಳಕ್ ಹೋಗಲ್ಲ.
ಹೌದು
ನನಗೆ ಮಾರ್ಕೆಟ್ ಆಗ್ಬೇಕು, ರೈತರಿಗೆ ನನಗೆ ಹೆಚ್ಚು ಹೆಚ್ಚು ರೈತರು ಕನೆಕ್ಟ್ ಆಗ್ಬೇಕು, ಹಂಗಾಗಿ ಮಾತ್ರ.
ಹೌದು ಹೌದು.
ಬೇರೆ ತರ ಅಟ್ರಾಕ್ಷನ್ ಬಿಸ್ನೆಸ್ ನಮ್ಮ ಹತ್ರ ಇಲ್ಲ.
ಖಂಡಿತ.
ನಾಲೆಡ್ಜ್ ಕೊಟ್ಟು ಬಿಸ್ನೆಸ್ ಮಾಡುವ ಅನ್ಕೊಂಡಿದೀವಿ, ಅಟ್ರಾಕ್ಷನ್ ಮಾಡಿ ಬಿಸ್ನೆಸ್ ಮಾಡೋದು ಬೇಡ.
ಹೌದು ಹೌದು.
ಇದುವರೆಗೂ ಮೂವತ್ತ್ ಮೂರು ಸಾವಿರಕ್ಕೆ ಸೇಲ್ ಮಾಡ್ತಾ ಇದ್ವಿ, ಇವತ್ತಿಂದ ಮೂವತ್ ಸಾವಿರಕ್ಕೆ ನಾನು ಸೇಲ್ ಮಾಡಕ್ ಸ್ಟಾರ್ಟ್ ಮಾಡ್ತೇನೆ.
ಓಕೆ ಮೂವತ್ತು ಸಾವಿರಕ್ಕೆ?
ಹೌದು, ಮೂವತ್ ಸಾವಿರಕ್ಕೆ ಯಾರೇ ಕಾಲ್ ಮಾಡ್ಲಿ, ಫಸ್ಟ್ ತಗೊಂಡಿರೋರು ಬೈಕೊಂಬಿಡಿ ದಯವಿಟ್ಟು.
ಓಕೆ ಓಕೆ ಹಾಂ ಹಾಂ super sir.
ಇವತ್ತಿಂದ ಮೂವತ್ ಸಾವಿರ ಕೊಡ್ತೀನಿ. ಅದಾದ್ಮೇಲೆ ಅದು ಕಂಪ್ನಿದು ಆರು ತಿಂಗಳು ವಾರಂಟಿ ಇರ್ತದೆ, ಮೂರಿಂದ ಐದು ವರ್ಷ ಮಿಷಿನ್ ಬರುತ್ತೆ.
Okay ಓಕೆ
ನೀವು ಹೆಂಗ್ ಇಟ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
okay super sir.
ಆಯ್ತಾ?
ಓಕೆ
ಇದು ಲ್ಯಾಂಡ್ಸನ್ ಅಂತ ಬ್ರಾಂಡು. ಇದು ವಿಶೇಷತೆ ಏನಂದ್ರೆ, ಅದು ಮೂರರಿಂದ ಐದು ವರ್ಷ ಹೇಳಿದ್ನಲ್ಲ, ಹಾ ಇದು ಮೂರರಿಂದ ಐದು ವರ್ಷ ಹೇಳಿದ್ನಲ್ಲ, ಇದು ಐದರಿಂದ ಎಂಟು ವರ್ಷ.
okay ಓಕೆ ಇದು ಲುಕ್ ಡಿಸೈನೇ ಬೇರೆ ಇದೆ ಸರ್ ಇದು. ಹಾಂ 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 ಹಾಂ
ಇದು ಜಾಪನೀಸ್ ಟೆಕ್ನಾಲಜಿ, ಗುಡ್ ಕ್ವಾಲಿಟಿ. ಯಾಕೆಂದ್ರೆ ಸಿ ಒಂದು ಕಂಪ್ನಿದ ತಂದು ಮಾರ್ಬೇಕು ನಾನು, ಕಂಪ್ನಿಯವನಿಗೆ ಗೊತ್ತಿಲ್ಲ ಏನ್ ಕ್ವಾಲಿಟಿ ಕೊಡಬೇಕು, ಏನು ನಮ್ಮ ಚಿಕ್ಕಬಳ್ಳಾಪುರಕ್ಕೆ, ಏನು ನಾರ್ತ್ ಕರ್ನಾಟಕ ಅಂತ.
ಹೌದು ಹೌದು.
ಇದು ನಮ್ಮ ಲ್ಯಾಂಡ್ಸ್ ಅಂಡ್ ಕಂಪ್ನಿ ನಮ್ದು ಓನ್ ಪ್ರಾಡಕ್ಟ್ ಇದು.
ಓಕೆ
ಸೊ ನಾವು ಹೇಗೆ ನಮ್ಮ ರೈತರಿಗೆ ಬೇಕು ಅಂತ ಮಾಡ್ಸಿರ್ತೀವಿ.
ಹ್ಮ್
ಜೊತೆಗೆ ಇದು ಒನ್ ಇಯರ್ ಇಂಜಿನ್ ವಾರಂಟಿ ಬರುತ್ತೆ Manufacturing ಪ್ರಾಬ್ಲಮ್ಗೆ.
ಒನ್ ಇಯರ್ ಇಂಜಿನ್ warranty. Okay
ಏಳರಿಂದ ಎಂಟು ವರ್ಷ ಲೈಫ್ ಬರುತ್ತೆ, ಎಂಟು ವರ್ಷ ಬರುತ್ತೆ.
ಏಳರಿಂದ ಎಂಟು ವರ್ಷ.
ನಿಮಗೆ ಮೂವತ್ತೆಂಟು ಸಾವಿರ ರೂಪಾಯಿ ಕಾಸ್ಟ್ ಆಗುತ್ತೆ ಇದು ಈ ಮಾಡೆಲ್ ಆಯ್ತಾ.
ಹೋ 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 ಓಕೆ okay
ಅದ್ ಬಿಟ್ಟು ನನ್ಗೆ ಜಾಸ್ತಿ ಇದೆ ಗಟ್ಟಿ ಭೂಮಿ, ನನಗೆ ಇದು ಸಾಕಾಗಲ್ಲ ಅನ್ನೋರ್ಗೆ ನೋಡಿ, ಏಳುವರೆ H P engine petrol engine ಮಾಡಿರ್ತೀವಿ, ಒಂಬತ್ತು ಎಚ್ ಪಿ ಗೇರ್ ಬಾಕ್ಸ್ ಮಾಡಿರ್ತೀವಿ.
okay ಓಕೆ ಓಕೆ ಓ ಹೋ ಹೋ ಲುಕ್ ಡಿಸೈನ್ ಎಲ್ಲ ಸೂಪರ್ ಆಗಿದೆ ಸರ್.
ಸರ್ ಲುಕ್ಕು ಡಿಸೈನ್ ಇದೆ, ಕ್ವಾಲಿಟಿ ಇದೆ, ಸೇಮ್ ಈ ಕ್ವಾಲಿಟಿ ಇದೆ ಇದು, ಓಕೆನಾ?
ಹಾ ಅಲ್ವಾ? ಓಕೆ
ಒಂಬ ದೊಡ್ಡ ಗೇರ್ ಬಾಕ್ಸು, ದೊಡ್ಡ ಟೈರು, ಟ್ರಾಲಿ ಎಲ್ಲ ಹೊಡಿಲಿಕ್ಕೆ ನಿಮ್ಗೆ ಇನ್ನೊಂದ್ಸಲ ತೋರಿಸ್ತೀನಿ ಟ್ರಾಲಿ ಮಾಡೆಲ್ ತಮ್ಗೆ.
ಹೌದು ಓಕೆ ಹೌದು ಸರ್,
ನಮ್ಮಲ್ಲಿ ಏನ್ ಟ್ರಾಲಿ ಮಾಡೆಲ್ ಇದೆಯಲ್ಲ, ಇದು ಟ್ರಾಲಿ ಹಾಕ್ಬೋದು, ಇದು ಹಾಕ್ಬೋದು, ಇದೆಲ್ಲ ಎ ಟು ಜೆಡ್ ಹಾಕ್ಬೋದು.
ಹೌದು
ಸೇಮ್ ಇದೇನ್ ಕೆಲಸ ಮಾಡುತ್ತೆ ಮಾಡುತ್ತೆ, ಇನ್ನು ಎಕ್ಸ್ಟ್ರಾಡಿನರಿ ವರ್ಕ್ ಮಾಡುತ್ತೆ.
ಅಲ್ವಾ? ಓಕೆ ಹೌದಲ್ಲ?
ಇದಕ್ಕೆಲ್ಲ ಎಕ್ವಿಪ್ಮೆಂಟ್ಸ್ ಹಾಕ್ಬೋದು, ಎಲ್ಲ ಮಾಡ್ಬೋದು, ಎಕ್ಸ್ಟ್ರಾಡಿನರಿ ಕೆಲಸ ಮಾಡುತ್ತೆ.
ಓಕೆ
ಇದು ಏನಂದ್ರೆ ಸೇಮ್ ಸರ್, ನೀವು ಎಲ್ಲೇ ಹೋಗಿ ಸರ್ ಮಾರ್ಕೆಟ್ ಅಲ್ಲಿ ಪ್ರತಿಯೊಂದರಲ್ಲೂ ಕ್ವಾಲಿಟಿ ಇದೆ.
ಹೌದು okay ಓಕೆ
ಇದು ಟಾಪ್ ಕ್ವಾಲಿಟಿ ಇದೆ, ನಮ್ಮಲ್ಲಿ ಕಡಿಮೆ ಕ್ವಾಲಿಟಿನೂ ಬರ್ತದೆ. ಇದು ಮಿಷಿನ್ ಕಾಸ್ಟ್ ಐವತ್ತೈದು ಸಾವಿರ ರೂಪಾಯಿ ಇದೆ, ಓಕೆನಾ?
ಓಕೆ okay
ಅದಾದ್ಮೇಲೆ ನೆಕ್ಸ್ಟ್ ವರ್ಷನ್ ನಿಮಗೆ seven H P diesel version ಅಲ್ಲಿ ಬರುತ್ತೆ.
okay ಡೀಸೆಲ್ ಸರ್ ಇದು.
ಹೌದು ಸರ್, ಆಕ್ಚುಲಿ ಫಸ್ಟ್ ಡೀಸೆಲ್ದೇ ಬರ್ತಾ ಇತ್ತು.
ಓಕೆ ಓಕೆ ಓಕೆ
ಈ ಜನಗಳು ಏನಾಗೋಯ್ತು, ರಿಸಿ ಬರ್ತಾ ಬರ್ತಾ ಈ ನಮ್ಮ ಸ್ಮಾರ್ಟ್ ರೈತರು ಅಂತಾರಲ್ಲ ಹಂಗಾಗಿದೆ.
ಹೌದು ಹೌದು
ಹಂಗಾಗಿ ಸ್ವಲ್ಪ ವೈಬ್ರೇಷನ್ ಬರಬಾರ್ದು ಅದು ಇದು ಅಂದ್ಬಿಟ್ಟು ಪೆಟ್ರೋಲ್ ವರ್ಷನ್ಗೆ ಹೋದ್ರು.
ಹೌದು
ಸ್ವಲ್ಪ ಗಟ್ಟಿ ಭೂಮಿ ಇರೋರಿಗೆ, ಆ ತರ ಇದ್ದವ್ರಿಗೆ ಇದು ಬೆಟರ್ ಆಕ್ಚುಲಿ, ಓಕೆನಾ?
ಅಲ್ವಾ? ಓಕೆ
ಇದು ಏಳು ಎಚ್ ಪಿ ಡೀಸೆಲ್ ವರ್ಷನ್ ಇದೆ, ಇದು ನಿಮ್ಗೆ ಐವತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ ಇದು.
okay okay okay
ಅದಾದ್ಮೇಲೆ ನೈನ್ ಎಚ್ ಪಿ ಬರುತ್ತೆ sir.
nine H P
Nine H ಪಿಲಿ ಫುಲ್ ಕೆಲಸ ಮಾಡಬೇಕು, ಮನುಷ್ಯನು ಗಟ್ಟಿ ಇರ್ಬೇಕು ಇಟ್ಕೊಳ್ಳಕ್ಕೆ, ಕೆಲಸನೂ ಹಂಗೆ ಮಾಡುತ್ತೆ.
okay ಅಲ್ವಾ? ಹೌದು ಹೌದು ಹೌದು
ಅದ್ರಲ್ಲಿ ಸೆಲ್ಫ್ ಸ್ಟಾರ್ಟರ್ ಬರುತ್ತೆ, ದೊಡ್ಡ ಟೈರ್ ಬರುತ್ತೆ, ಟ್ರಾಲಿ ಗಿಲಿ ಹೊಡಿಯಕ್ಕೆ.
ಓಕೆ
ಕಾಮನ್ ಆಗಿ ಹಿಂದೆಗಡೆ ಔಷಧಿ ಹೊಡೆ ಪಂಪ್ it ಮಾಡ್ಕೋಬಹುದು ಸರ್.
ಓ ಹೋ ಹೋ
ಯಾವ್ದೇ ವೀಡ್ರು ತಗೊಳ್ಳಿ, ನಾನು ಏನ್ ಅಟ್ಯಾಚ್ಮೆಂಟ್ ಹೇಳಿದ್ರೆ ಎಲ್ಲಾ ಅಟ್ಯಾಚ್ಮೆಂಟ್ ಎಲ್ಲದಕ್ಕೂ ಆಗುತ್ತೆ. ಜಸ್ಟ್ ಕೆಪಾಸಿಟಿ ಹೋಗ್ತಾ ಇರತ್ತೆ.
ಎಲ್ಲದಕ್ಕೂ ಆಗ್ತಲ್ಲ ಸರ್? ಕೆಪಾಸಿಟಿ ಓಕೆ
ಈಗ ಒಬ್ಬ ರೈತ ಐದು ಎಕರೆಗೆ ಅಂದ್ರೆ ಅದ್ ಕೊಡ್ತೀನಿ, ಇಪ್ಪತ್ತು ಎಕರೆ ತಗೊಂಡೋಗಿ ಇದ್ ಕೊಟ್ರೆ ಆಗಲ್ಲ.
ಹೌದು ಹೌದು
ಅವನೇನ್ ಮಾಡ್ತಾನೆ, ಯಾರೋ ಗ್ಯಾಪ್ ಟು ಗ್ಯಾಪ್ ಕೊಟ್ಬಿಟ್ಟು ನಾಲ್ಕು ಜನ ಲೇಬರ್ ಹೊಡೆದಂಗ್ ಹೊಡೆದ್ರೆ ಹೊಂಟೋಗೋದು ಮಿಷಿನ್, ಇದು ಹೋಗ್ಬೇಕಾಗತ್ತೆ.
ಹೌದು ಹೌದು
ಇದು ನಿಮ್ಗೆ ಅಷ್ಟೇ ಕೆಲಸ ಮಾಡುತ್ತೆ, ಐದು ಅಡಿ ಕೆಲಸ ಮಾಡುತ್ತೆ ಟೋಟಲ್.
ಅಲ್ವಾ? ಐದು ಅಡಿ.
ಬಟ್ ಏನ್ ಡಿ ಏನ್ ಡಿಫ್ರೆನ್ಸ್ ಗೊತ್ತಾ?
ಓಕೆ ಹೌದು
ಎರಡು ಅಡಿ ಇದ್ರೆ ಅದು ಹೋಗಿ, ಎರಡೂವರೆ ಅಡಿ ಮಿನಿಮಮ್ ಹೋಗ್ಬೇಕಾದ್ರೆ ಈ ಮಾಡೆಲ್ ಹೋಗಿ, ಓಕೆನಾ?
ಓಕೆ ಓಕೆ
ನನಗೆ ಮೂರಡಿ ಮೂರು ಕಾಲು ಅಡಿ ಇದೆ, ಭೂಮಿ ಜಾಸ್ತಿ ಇದೆ ಅಂದ್ರೆ ಅದು ಹೋಗ್ರಿ.
ಓಕೆ
ಯಾಕೆಂದ್ರೆ ಮಿನಿಮಮ್ ಮೂರು ಕಾಲು ಅಡಿ, ಮ್ಯಾಕ್ಸಿಮಮ್ ಐದು ಅಡಿ ರೋಟ್ರಿ.
ಓಕೆ ಅಲ್ವಾ?
ಇದು ಮ್ಯಾಕ್ಸಿಮಮ್ ಮೂರುವರೆ, ಮಿನಿಮಮ್ ಎರಡೂವರೆ.
ಓಕೆ ಓಕೆ
ಇದರಲ್ಲಿ ಮ್ಯಾಕ್ಸಿಮಮ್ ಮೂರುವರೆ, ಮಿನಿಮಮ್ ಎರಡು ಅಡಿ ಕೆಲಸ ಮಾಡ್ಬೋದು.
ಓಕೆ ಮುನ್ನೂರ ಎರಡು ಅಡಿ. ಓಕೆ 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 ಹೌದು ಸರ್, ಯಾವ್ದು?
ಈ ಆಯ್ತಾ? ಇದು ಮಾಡೆಲ್ ಬಗ್ಗೆ ಆಯ್ತು. ಇನ್ನೊಂದು ಮಾಡೆಲ್ ಇದೆ ಇಲ್ಲಿ, ಬ್ಯಾಕ್ ರೋಟ್ರಿ. ಸರ್ ಆಕ್ಚುಲಿ ಜನ ಏನ್ ತಿಳ್ಕೊಬಿಡ್ತಾರೆ, ವೈಬ್ರೇಷನ್ ಬರ್ತದೆ ನಮಗೆ ವೀಲ್ ಇದ್ರೆ ರೋಟ್ರಿ ಇರಬೇಕು ಅಂತಾರೆ. ಇಲ್ಲ ಇಲ್ಲ, ದಯವಿಟ್ಟು ಯಾವ್ದು ವೈಬ್ರೇಷನ್ ಬರಲ್ಲ.
ಹೌದು
ಭೂಮಿ ಗಟ್ಟಿ ಇದ್ದಾಗ ಹೊಡೆದ್ರೆ ವೈಬ್ರೇಷನ್ ಬರುತ್ತೆ.
ಹೌದು
ನೀವು ನಾನು ಅದಕ್ಕೆ ಮಾಡೆಲ್ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ಯಾವುದಕ್ಕೋ ಯಾವ್ದೋ ಹಾಕ್ಬೇಡಿ.
ಹೌದು
ನಿಮ್ಮ ಹೊಲ ಹೀಗಿದೆ, ನಾನ್ ಬೆಳೆ ಹೆಂಗ್ ಇಕ್ಕಿದೀನಿ ಅದು ಕೇಳಿದ್ರೆ ನಮ್ ಮಾಡೆಲ್ ಕೊಡ್ತೀವಿ. ನಯ ನಾಜೂಕ್ ಮಾಡಿ ಬೆಳೆ ಇಕ್ಕದ್ ಬೇರೆ, ಏನು ಇಲ್ದೇನೆ ಬೆಳೆ ಇಕ್ಕದ್ ಬೇರೆ. ತೆಂಗಿನ ತೋಟ ಅಡಿಕೆ ತೋಟ ನಾವು ಮೇಂಟೈನ್ ಮಾಡಿರಲ್ಲ, ಹೆಂಗ್ ಬೇಕು ಹಂಗೆ ಇರ್ತದೆ.
ಹೌದು ಹೌದು
ಆದ್ರೆ ಯಾವ್ದೋ ಒಂದ್ ಜೋಳ ಇಕ್ಬೇಕಾದ್ರೆ ನಯ ನಾಜೂಕ್ ಮಾಡಿ ಇಕ್ತೀವಿ. ಹಂಗಾಗಿ ಮಾಡೆಲ್ ಚೇಂಜ್ ಮಾಡ್ಕೋಬೇಕು.
ಖಂಡಿತ ಸರ್.
ಪಕ್ಕದವ್ನು ಏನ್ ಮಾಡ್ತಾನೆ, ಯಾವ್ದೋ ಮಾಡೆಲ್ ತಂದಿರ್ತಾನೆ, ಹೊಡಿತಾ ಇರ್ತಾನೆ, ಅವ್ನು ನೋಡ್ಬಿಟ್ಟು ವೈಬ್ರೇಷನ್ ಅಂತಿರೋದು.
ಓಕೆ ಹಾಂ
ಏನು ವೈಬ್ರೇಷನ್ ಬರಲ್ಲ, ಕಂಪ್ನಿ ಅವ್ನು ಸುಮ್ನೆ ಯಾವ್ದು ಮಾಡಿರಲ್ಲ.
ಹೌದು ಓಕೆ
ಇದು ಬ್ಯಾಕ್ ರೋಟ್ರಿ ಏನ್ ಗೊತ್ತಾ ಸರ್, ರೋ ಟೈರ್ ಇರುತ್ತೆ, ಹಿಂದೆಗಡೆ ರೋಟ್ರಿ ಇರುತ್ತೆ.
ಓಕೆ ಓಕೆ
ನಿನಗೆ ಈ ಟೈರ್ ಬೇಡ ಅಂದ್ರೆ ಸೆಂಟ್ರಿಗೂ ರೋಟ್ರಿ ಹಾಕ್ಬೋದು, ಟೂ ಇನ್ ಒನ್, ಓಕೆನಾ?
ಓ ಅಲ್ಲಿನ ಹಾಕೋಬೋದು. ಓಕೆ
ಇದು three sixty degree handle, ಯಾವ ಕಡೆ ಬೇಕಾದ್ರೂ ನಿಂತ್ಕೊಂಡು ಹೊಡಿಬೋದು, ಓಕೆನಾ?
okay ಅಲ್ವಾ? ಓಕೆ
ಇದ್ರಲ್ಲಿ ಉಪಯೋಗ ಏನ್ ಗೊತ್ತಾ, ಮುಂದೆ ಹೋದ್ರೆ ರೋಟ್ರಿ ಹೊಡೆಯುತ್ತೆ, ಇದನ್ನ ಉಲ್ಟಾ ಮಾಡ್ಕೊಂಡು ಹೊಡ್ಕೊಂಡು ಹೋದ್ರೆ ಆ ಕಡೆ ಈ ಕಡೆ ಮಣ್ಣೇರ್ ಹಾಕತ್ತೆ.
ಹಾ ಓ
ಇದು ನಿಮ್ಗೆ ಕಬ್ಬಿಗೆ ಮತ್ತೆ ಶುಂಠಿಗೆ ಉಪಯೋಗ ಆಗುತ್ತೆ.
ಹಾ ಓಕೆ ಕಬ್ಬು
ಜೊತೆ ಶುಂಠಿಗೆ ಜೊತೆಗೆ ಇಲ್ಲಪ್ಪ ನನಗೆ ಏನು ವೈಬ್ರೇಷನ್ ಆಗಬಾರ್ದು, ಮಾಮೂಲಿ ಕೆಲಸನೂ ಮಾಡ್ಕೋತೀನಿ ಅಂದ್ರೆ ಮಾಡಬಹುದು, ನೋ ಪ್ರಾಬ್ಲಮ್ ಬಟ್ ಏನಂದ್ರೆ ಇದಕ್ಕೆ ಈ ಅಟ್ಯಾಚ್ಮೆಂಟ್ ಹಾಕಕ್ ಬರಲ್ಲ, ಕುಂಟೆ ನೇಗ್ಲ ಅದ್ ಹಾಕಕ್ ಬರಲ್ಲ, ಫಿಕ್ಸ್ಡ್ ಇದು ಈ ತರ ಇರುತ್ತೆ.
ಅಲ್ವಾ?
ಇದು ಪವರ್ ವೀಡರ್ ಆಗಿದೆ. ಇನ್ನೊಂದು ಮಾಡೆಲ್ ಇದೆ, ತೋರಿಸ್ತೀನಿ. ಹೊಸ ಮಾಡೆಲ್ ಲಾಂಚ್ ಆಗಿದೆ, ತುಂಬಾ ಜನ ವಿಡಿಯೋ ಕಳಿಸ್ತಿದ್ರು ನನ್ಗೆ ಇದು ಬೇಕು.
ತೋರಿಸಿ ಸರ್.
ಯಾಕೆ ಅದನ್ನ ಅದಕ್ ಮುಂಚೆ ಒಂದೇ ಒಂದ್ ಹೇಳ್ಬಿಡ್ತೀನಿ. ಏನಂದ್ರೆ ಒಂದಡಿಲಿ ಹಾಕಿದ್ದಾನೆ ರೈತ ಬೆಳೆ.
ಹೌದು.
ನಾವು ಇದನ್ನ ಏನ್ ಹೇಳಿದ್ವಿ, ಮಿನಿಮಮ್ ಎರಡು ಅಡಿ ಅಂತ ಹೇಳಿದ್ವಿ.
ಹೌದು.
ಎರಡು ಅಡಿಲಿ ಇದು ಹೋಗಲ್ಲ.
ಹೌದು.
ಒಂದಡಿಲಿ ಹೋಗುವಂತದ್ದು ಆಲ್ಟ್ರೇಷನ್ ಮಾಡಿರ್ತಾರೆ, ಯಾವ್ದೋ ಸಿಂಗಲ್ ವೀಲ್, ಅದು ಬರೀ ನೇಗ್ಲು ನೇಗ್ಲು ಹೊಡಿಯುತ್ತೆ, ರೋಟ್ರಿ ಹೊಡಿಯಲ್ಲ.
ಹೌದು.
ತುಂಬಾ ಚಿಕ್ಕವು ತಗೊಂಡ್ರೆ ಎರಡು ಎಚ್ ಪಿ ಕೆಲಸ ಮಾಡಲ್ಲ.
ಹೌದು.
ಅದಕ್ಕೆ ಒಂದು ಕಾನ್ಸೆಪ್ಟ್ ಒಂದು ಹೊಸದ್ ಮಾಡಿದೀವಿ, ಒಂದ್ ಸೆಕೆಂಡ್ ತೋರಿಸ್ತೀನಿ ಸರ್. ನಮ್ ಸರ್ ಇನ್ನೊಂದು ಈ ವಿಡಿಯೋದಲ್ಲಿ ಪ್ರಮುಖವಾಗಿ ಎಲ್ಲಾ ಇದು ಕಾಮನ್ ಆಗಿರೋದು ಹೇಳಿದೀನಿ. ಈ ನಮ್ ನಾರ್ತ್ ಕರ್ನಾಟಕದಲ್ಲಿ ಒಂದು ನಮಗೊಂದು ಇದಿತ್ತು ರೈತರಿಗೆ, ಏನಂದ್ರೆ ಒಂದು ಅಡಿಲಿ ಒಂದು ಕಾಲ್ ಅಡಿಲಿ ಬೆಳೆ ಹಾಕ್ತಿದ್ರು, ಜೋಳ, ಈ ಗೋವಿನ ಜೋಳ ಎಲ್ಲ ನಾರ್ತ್ ಕರ್ನಾಟಕ. ಆ ಸಮಸ್ಯೆ ಏನಾಗ್ತಿತ್ತು ಗೊತ್ತಾ, ಹತ್ತಿ ಇದೆಲ್ಲ ಚಿಕ್ಕದು ಬೇಕು ಸರ್ ಅಂತಿದ್ರು.
ಹೌದು.
ಚಿಕ್ಕದು ಅಂದ್ರೆ ಈಗ ಏನ್ ಮಾಡ್ತೀನಿ ನೋಡಿ, ಮೊದಲು ವೀಡ್ರು ಅಂತ ಬಂದಿದ್ದು ಇದು ಎರಡು ಎಚ್ ಪಿ ಸರ್, ಚಿಕ್ಕದು.
ಓಕೆ.
ಈ ಸಮಸ್ಯೆ ಏನಂದ್ರೆ ಟೂ ಸ್ಟ್ರೋಕ್, ಜಾಸ್ತಿ ಕೆಲಸ ಮಾಡಲ್ಲ, ಒಂದ್ ಅರ್ಧ ಗಂಟೆ ಹೊಡೆದ್ರೆ ರೆಸ್ಟ್ ಕೊಡಬೇಕು, ಕಿತ್ತೋಗ್ತದೆ, ರಿಪೇರಿ ಬೇಕು, ಯೂಸ್ ಅಂತ್ರೋ ಮಿಷಿನ್ ಇದು ಕೆಲಸ.
ಓಕೆ, ಓಕೆ.
ಆಮೇಲೆ ಇದೆಲ್ಲ ಆದ್ಮೇಲೆ ದೊಡ್ಡದು ಮಾಡಿದ್ರು. ಈ ಕೆಲವು ಕಡೆ ನಾರ್ತ್ ಕರ್ನಾಟಕದಲ್ಲಿ ಸಿಂಧನೂರು ಅದು ಇದು ಅನ್ಕೊಂಡೆಲ್ಲ ಮಾಡಿದ್ರು. ಅದ್ರ ಸಮಸ್ಯೆ ಏನ್ ಗೊತ್ತಾ, ಮಾಡಿಫೈ ಮಾಡಿದ್ರು ರೈತರೇ ಈಗ ಮಾಡಿಸ್ಕೊಂಡು. ಬರೀ ಪಲಗ್ ಮಾತ್ರ, ಇದು ಕುಂಟೆ ಕುಂಟೆ ಮಾತ್ರ ಇತ್ತದ್ರು. ಅದ್ರಲ್ಲಿ ಏನಾಯ್ತದೆ ಅಂದ್ರೆ ರೋಟರಿ ಬರ್ತಿರ್ಲಿಲ್ಲ. ಮತ್ತೆ ಎಂಬತ್ ಕೆಜಿ ತೊಂಬತ್ ಕೆಜಿ ತೂಕ, ಇದು ರೈತರು ಜಾಸ್ತಿ ತಲೆನೋವು. ನಾವು ರೋಟ್ರಿ ಏನ್ ಮಾಡ್ತಿದ್ದು, ಪವರ್ ವೀಡರ್ನ ಮಿನಿಮಮ್ ಎರಡು ಅಡಿಗೆ ಆಗುತ್ತೆ ಅನ್ಬಿಟ್ಟು ಎರಡು ಅಡಿಗೆ ಬೆಳೆ ಇಟ್ಕೊಳ್ಳಿ ಅನ್ನೋದು. ಆಮೇಲೆ ಎತ್ತಿಡಕ್ ಆಗಲ್ಲ, ಕ್ರಾಸ್ ಅಲ್ಲಿ ಬೆಳೆ ಕಿತ್ತಾಕಿ ಅನ್ನೋದು, ಇವೆಲ್ಲ ಮಾಡ್ತಿದ್ರು. ಅದಕ್ಕೆ ಒಂದು ಒಳ್ಳೆ ಮಿಷಿನ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಸರ್.
ಏನಂದ್ರೆ ಇದನ್ನ ರೈತರು ಸುಮಾರು ಜನ ವಿಡಿಯೋ ಕೊಡ್ತಿದ್ರು, ಯಾರೋ ತೈವಾನ್ ಅವ್ರು ಅಪ್ಡೇಟ್ ಮಾಡ್ಬಿಟ್ಟಿದ್ರು.
ಓಕೆ.
ಇದನ್ನು ಕೊಡಿ ಇದನ್ನು ಕೊಡಿ. ಇದು ವಿಶೇಷತೆ ಏನ್ ಗೊತ್ತಾ, ಇದು ಎರಡು ಎಚ್ ಪಿ ಮೂರ್ ಎಚ್ ಪಿ ಇದು ಅರ್ಧ ಗಂಟೆಗೆ ನಿಲ್ಸ್ಬೇಕು.
ಓಕೆ,
ಇದು ಏಳು ಎಚ್ ಪಿ ಇಂಜಿನ್, ಮೂರುವರೆ ಲೀಟರ್ ಟ್ಯಾಂಕ್ ಕೆಪಾಸಿಟಿ, ನಾನ್ ಸ್ಟಾಪ್ ನಾಲ್ಕು ಅವರ್ ಹೊಡಿಬೋದು.
ಓಕೆ, ನಾನ್ ಸ್ಟಾಪ್ ನಾಲ್ಕು ಅವರ್ ಹೌದು.
ಒಂದಾ? ಒಂದು ಕಾಲಡಿ ಮ್ಯಾಕ್ಸಿಮಮ್ ಅಂದ್ರೆ ಅಷ್ಟರಲ್ಲಿ ಇದು ಮುಂದೆ ರೋಟ್ರಿ ಹೊಡೀತದೆ.
ಅಷ್ಟೇ.
ನಮ್ ರೈತ ಕೆಳಗಡೆ ಹೋಗ್ಬೋದು ಕುಂಟೆ ಅಂತಿಲ್ಲ, ಅದೇ ತರ ಒಂದ್ ಇಂಚ್ ಎರಡು ಇಂಚು ರೋಟ್ರಿ ಹೊಡೆಯುತ್ತಾ.
ಓಕೆ ಓಕೆ, ಓಕೆ.
ಬನ್ನಿ. ರೋಟ್ರಿ ಹೊಡೆದಾದ್ಮೇಲೆ ಇಲ್ಲಿ ನೇಗ್ಲು ಕೊಟ್ಟಿದ್ದಾನೆ ನೋಡಿ, ಹಿಂದ್ಗಡೆ ನೇಗ್ಲು ಹಾಕ್ಬಿಡುತ್ತೆ ಆಯ್ತಾ?
ಅಲ್ವಾ? ಈ ತರ
ಮುಂದೆಗಡೆ ರೋಟಿನೂ ಆಯ್ತು, ಹಿಂದ್ಗಡೆ ನೇಗ್ಲು
ಆಮೇಲೆ ಚಿಕ್ಕದು ಲೈಟ್ ವೇಟ್,
ಲೈಟ್ ವೇಟ್. ಜೊತೆಗೆ ಏನ್ ಗೊತ್ತಾ, ಒಂದ್ ಸಾಲಿಂದ ಒಂದ್ ಸಾಲ ಗಂಡ ಹೆಂಡ್ತಿದ್ರ ಅಮ್ಮಯ್ಯ ಕೈ ಹಾಕದಂದ್ರೆ ಪಾಪ ಇಲ್ಲ ಒಂದ್ ನಿಮಿಷ ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ, ಹಿಡ್ಕೋಪ ಒಂದ್ ನಿಮಿಷ.
ಓಕೆ, ಹೌದು, ಈಸಿ ಇದೆ ಅಲ್ವಾ?
ನೋಡಿ. ಈಸಿ, ಎತ್ತಬಹುದು, ಇಡ್ಬೋದು, ಆಯ್ತಾ?
ಏನೇ ಸಾಲಿಂದ ಸಾಲಿಗೆ ಆರಾಮಾಗಿ ಇದ್ ಮಾಡ್ಕೋಬಹುದಲ್ವಾ?
ಇದು ಒಳ್ಳೆ ಪ್ರಾಡಕ್ಟ್ ನಮ್ಮ ಎಸ್ಪೆಷಲಿ ನಾರ್ತ್ ಕರ್ನಾಟಕದವ್ರಿಗೆ, ಗೋವಿನ ಜೋಳ ಹಾಕರ್ಗೆ, ಹತ್ತಿ ತೊಗರಿ ಸುಗಂಧರಾಜ್ ಹಾಕ್ತಿದ್ರು.
ಹತ್ತಿ ತೊಗರಿ,
ಈಗ ಏನ್ ಮಾಡ್ತಿದ್, ನಮ್ ಮಿಷಿನ್ಗೆ ನಾವು ಕಷ್ಟಕ್ಕೆ ಎರಡ್ ಅಡಿ ಇಟ್ಕೊಂತಿದ್ರು, ಅವಾಗ ಅರ್ಧ ಬೆಳೆ ವೇಸ್ಟ್. ಒಂದಡಿ ಸಾಲ ಎರಡ್ ಅಡಿ ಇಟ್ಟಾಗ ಒಂದಡಿ ಒಂದ್ ಸಾಲ್ ಹೋಯ್ತಾ. ಈಗ ಎಲ್ಲದಕ್ಕೂ ಕಾನ್ಸೆಪ್ಟ್ ಈಗ ಆಲೂಗೆಡ್ಡೆ ಹಾಕ್ತಾರೆ, ಕೋಸ್ ಹಾಕ್ತಾರೆ, ಒಂದಡಿಲಿ ಒಂದು ಕಾಲಡಿಲಿ ಏನ್ ಇಟ್ಕೊಳ್ಳಿ, ಇದು ರಾಮಬಾಣ ತರ ಬಂದಿದೆ, ಆಯ್ತಾ?
ಒಂದ್ ಅಡಿಯಲ್ಲಿ ಹೊಡಿಬಹುದು. ಅಲ್ವಾ?
ಏಳು ಎಚ್ ಪಿ ಇಂಜಿನ್ ಕೊಟ್ಟಿರೋದ್ರಿಂದ ನಿಮಗೆ ನಾನ್ ಸ್ಟಾಪ್ ನಾಲ್ಕು ಅವರ್ ಕೆಲಸ ಮಾಡ್ಬೋದು.
ಸೂಪರ್ ಸರ್ ಅಲ್ವಾ?
ತುಂಬಾ ಡೀಪ್ ಹೋಗದೆ ಇರೋ ಕಾರಣದಿಂದ ಮೈಲೇಜ್ ಬರ್ತದೆ, ಚೆನ್ನಾಗಿ ಬರ್ತದೆ, ನೇಗ್ಲೂ ಇರ್ತದೆ, ಒಂದು ಪಕ್ಕಕ್ಕೆ ಎತ್ತಿಟ್ಕೋಬಹುದು, ಆಯ್ತಾ?
ಓಕೆ, ಮೈಲೇಜ್ ಬರುತ್ತೆ. ಹೌದು, ಈಸಿ. ಓಕೆ,
ಇದು ಕಾನ್ಸೆಪ್ಟ್. ನಮ್ಮ ಐವತ್ತು ಕೆಜಿ ಪಲ್ಲವರನಾದ ರೈತ ಇಲ್ಲೊಂದು ಚೀಲ ಹಾಕೊಂಡು ಹೆಗ್ಲ ಮೇಲೆ ಇಟ್ಕೊಂಡು ಹೊಟ್ಟೋಗ್ಬೋದು, ಆಯ್ತಾ?
ಹೌದು,
ಇದ್ರ ಪ್ರೈಸ್ ಬಂದು ಮೂವತ್ತೆಂಟು ಸಾವಿರ ಇದೆ ಸರ್, ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ. Super sir,
ಒಂದು ವರ್ಷ ಇಂಜಿನ್ ವಾರಂಟಿ ಕೊಡ್ತೀವಿ, ಬೇರೆದೆಲ್ಲ ಆರು ತಿಂಗಳಂತಾರೆ.
super sir, super.
ಜೊತೆಗೆ ನಿಮಗೆ ಹೊಸ ಪ್ರಾಡಕ್ಟು ನಮ್ಮಲ್ಲಿ ಲಾಂಚ್ ಆಗಿದೆ, ತುಂಬಾ ಕ್ವಾಲಿಟಿ ಇದೆ, ಈಸಿ ಟು ವರ್ಕ್, ತುಂಬಾ ಈಸಿಗೆ ನಿಮ್ಗೆ ನಾಲ್ಕು ಅವರಲ್ಲಿ ನನ್ನ ಪ್ರಕಾರ ಒಂದು ಮಿನಿಮಮ್ ಅಂದ್ರೆ ಎರಡರಿಂದ ಮೂರು ಎಕರೆ ಕೆಲಸ ಮಾಡ್ಬೋದು.
ಓಕೆ, ಹೌದು,
ನೋಡಿ ಹಿಂದ್ಗಡೆ ಸಾಪ್ ಕೊಟ್ಟಿರ್ತಾನೆ ಕಾಮನ್ಗೆ, ಅದಕ್ಕೆ ಔಷಧಿ ಹೊಡೆಯೋ ಪಂಪ್ ಹಾಕೋಬೇಕು ಅಂತ ಹೇಳ್ತಾರೆ.
ಹಾಂ, ಹೌದು, ಓಕೆ,
ಇದು ಪವರ್ ವೀಡರ್ ಔಷಧಿ ಹೊಡೆಯೋ ready pump, ready stand.
ಓಹೋ, Ready stand.
Welding ಮಾಡ್ತಿದ್ವಿ ನಾವು ಹಿಂದ್ಗಡೆ, ವೆಲ್ಡಿಂಗ್ ಮಾಡಿ ಕಿತ್ತು ಹಾಳು ಮಾಡ್ತಿದ್ರಿ, ರೆಡಿ ಸ್ಟ್ಯಾಂಡು.
ಹೌದು, ಓಕೆ ಓಕೆ,
ಇದು ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ, ಆಯ್ತಾ? ಇದು ಈಗ ಚಿಕ್ಕದಾಗಿ ಬೆಡ್ ಬರಬೇಕು, ಏನೋ ನಾವು ಈ ಚೆಂಡು ಹೂವು ಹಾಕ್ತಿವಿ, ಸಣ್ಣ ಸಣ್ಣ ನಾರ್ ಹಾಕ್ತಿವಿ, ಬೆಡ್ ಬರ್ಬೇಕು ಅಂದ್ರೆ ಈ ಒಂದು ಹೇಳದ್ನಲ್ಲ ದೊಡ್ಡ ಮಿಷಿನು, ಅದಕ್ಕೆ ಹಾಕೊಂಡಿದ್ ಬೆಡ್ ಮಾಡಕ್ ಮಿಷಿನು.
ಹೌದು, ಓಕೆ, ಹೌದು, ಆರಾಮಾಗಲ್ಲ ಸರ್?
ಏನೋ ಟ್ರ್ಯಾಕ್ಟರ್ ಲೆವೆಲ್ ಇಲ್ಲ ಅಂದ್ರೂ ಚಿಕ್ಕದಾಗೆ ನಮ್ ರೈತರಿಗೆ ಅನುಕೂಲ ಬೆಡ್ ಮಾಡೋ ಮಿಷಿನು.
ಹೌದು, ಚಿಕ್ಕದಾಗಿ. ಓಕೆ, ಹೌದು
ಇದು ಗೇಜ್ ವೀಲ್ ಸೆಟ್ಗಳು, ಅರ್ಥ ಆಯ್ತಾ? ಅದಾದ್ಮೇಲೆ ಇದು ಅಡ್ಜಸ್ಟ್ಮೆಂಟ್ ನೇಗ್ಲು, ಇದು ಸಿಂಗಲ್ ನೇಗ್ಲು, ಆಮೇಲೆ ಎಲ್ ಆಮೇಲೆ ಇದು ಐದು ನೇಗ್ಲು, ಅರ್ಥ ಆಯ್ತಾ?
ಹೌದು, ಓವರ್ ಆಲ್ ಎಲ್ಲನೂ ಇದೆ ಸರ್. ಓಕೆ, ಹೌದು,
ಇದು ಗದ್ದೆಯಲ್ಲಿ ಕೆಲಸ ಮಾಡಕ್ಕೆ ಪಡ್ಲಿಂಗ್ ವೀಲ್ ಅಂತೇಳಿ.
ಓಕೆ,
ಇದು ಕೋಳಿ ಫಾರಂ ಒಟ್ಟು ಕೀಳ್ತಿದ್ರಲ್ಲ ಸರ್, ಒಟ್ಟು ಕೀಳಕ್ ಹಿಂಸೆ ಆಗ್ತಿತ್ತಲ್ಲ, ಆ ರೋಟಿ ತೆಗೆದಾಕ್ಬಿಟ್ಟು ಇದ್ ಹಾಕಂಡ್ರೆ ಕೋಳಿ ಫಾರಂ ಒಟ್ಟು ಕೀಳಕ್ಕೆ.
ಹೌದು ಹೌದು, ಓ ಅದನ್ನು
ಇದೇನ್ ಗೊತ್ತಾ, ದೊಡ್ಡ ಟ್ರ್ಯಾಕ್ಟರ್ ಬಾಂಡ್ಲಿ ಅಂತ ಹಾಕ್ತಿದ್ರಿ ನೀವು ಮಣ್ಣು ಮಡ್ಸಾಕಕ್ಕೆ, ಅದು ಇದು ಸ್ಪೈರಲ್ ಅಟ್ಯಾಚ್ಮೆಂಟ್ ಅಂತ, ಆಯ್ತಾ?
ಹೌದು ಹೌದು, ಓ ಹೋ ಹೋ, ಸೂಪರ್ ಆಗಿದ್ದಾರೆ ಎಲ್ಲಾನು.
ಈ ಅಟ್ಯಾಚ್ಮೆಂಟಾ.
ಓಕೆ,
ಅದಾದ್ಮೇಲೆ ಸೇಮ್ ನಿಮ್ಗೆ ಸಿಂಪಲ್ ನೇಗ್ಲು, ಸೈಡ್ ನೇಗ್ಲು, ಮಡಕೆ ನೇಗ್ಲು, ಬೆಡ್ ಹೊಡೆಯೋದು, ಆಮೇಲೆ ಪಲ್ಗು ಮೇಲೆ ಮೇಲೆ ಎಳೆಯೋದು
ಹಾ, ಪಲುಗು. ಓಕೆ
ಪಲ್ಗಿದೆ.
ಓಕೆ,
ಅದಾದ್ಮೇಲೆ ಬೇರು ಕೆಳಗಡೆ ಹೋಗ್ಬಾರ್ದು, ಮೇಲ್ ಮೇಲೆ ಹೋಗ್ಬೇಕಂದ್ರೆ ಆ ಅಟ್ಯಾಚ್ಮೆಂಟ್ ಇದೆ, ಮಲ್ಚಿಂಗ್ ಅಟ್ಯಾಚ್ಮೆಂಟ್ ಅಂತೀವಿ.
ಹ್ಮ್, ಓಕೆ, ಹೌದು
ಈಗ ನಾವು ಹೋಗಿ ಯಾದಗಿರಿಗೆ ಅನ್ಕೊಳ್ಳಿ, ಕಾಮನ್ ಆಗಿ ನೀವು ಯಾದಗಿರಿ ಅವ್ರು ನಿಮ್ನೆ ತಗೊಂತೀನಿ, ಯಾದಗಿರಿಗೆ ಹೋಗಿ ರಿಪೇರಿ ಮಾಡಕ್ಕಾಗಲ್ಲ, ಯಾದಗಿರಿಂದ ರೈತ ಇಲ್ಲಿಗೆ ಬರಕ್ಕಾಗಲ್ಲ, ಇಲ್ಲ ಯಾವ್ರ ನಾವ್ ಅಂದ್ಬಿಡ್ತೀವಿ.
ಹೌದು ಹೌದು
ನಾವೇನಂತೀವಿ ಅಂದ್ರೆ ಒಂದ್ ಯಾವ್ದೋ ಟೂ ವೀಲರ್ ಮೆಕ್ಯಾನಿಕ್ ಹತ್ರ ಮಾಡಿಸ್ಕೊಳ್ಳಿ, ಮೆಟೀರಿಯಲ್ ಕೊಡ್ತೀವಿ ಅಂತ ಈಸಿಯಾಗಿ ಹೇಳ್ತೀವಿ ಸರ್. ಆದ್ರೆ ಒಬ್ಬ ರೈತ ತಾಲೂಕಿಂದ ಮೂವತ್ತು ಕಿಲೋಮೀಟರ್ ಇರ್ತದೆ, ಅವನು ಅಲ್ಲಿಂದ ಬಂದು ಗಾಡಿಗೆ ಹಾಕೊಂಡ್ ಬಂದು ಅಲ್ಲಿ ಮಾಡಿಸ್ಕೊಂಡು ಅವ್ನು ಕೇಳ್ದಷ್ಟು ದುಡ್ಡು ಕೊಟ್ಟು ಅವೆಲ್ಲ ಆಗದೆ ಇರೋದ್ ಕತೆ.
ಹೌದು
ನಾವು ಅದಕ್ಕೆ ಏನ್ ಮಾಡಿದ್ವಿ ಅಂದ್ರೆ, ನಮ್ ರೈತನ ಸಮಸ್ಯೆ ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ, ಅಲ್ಲಿ ಕೆಲಸ ಬಿಟ್ಬಿಟ್ಟು ಬರ್ಬೇಕಲ್ಲ, ಕೆಲಸ ಬಿಟ್ಟು ನಾಲ್ಕೈದು ಸಾವಿರ ಖರ್ಚು ಮಾಡೋ ಬದಲು ಕೆಲಸ ಬಿಡ್ದಾನೆ ಅವ್ನು ಅಲ್ಲೇ ಮಾಡ್ಕೋಬೇಕು, ಎಲ್ಲ ಕೆಲಸ ಮಾಡ್ಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡ್ವಿ.
ಹೌದು,
ಅದ್ ಹೆಂಗೆ ಅಂತ ಹೇಳ್ತೀನಿ ಕೇಳಿ ಬನ್ನಿ.
ಓಕೆ, ತಿಳಿಸ್ಕೊಡಿ ಸರ್.
ಕಾಮನ್ ಆಗೆ ಇದು ಒಂದು ವೀಡರು, ಇದನ್ನ ಅವ್ನು ಕೊಟ್ವಿ.
ಹೌದು ಹೌದು
ಆರ್ ತಿಂಗಳು ಇಂಜಿನ್ ವಾರಂಟಿ ಅಂತ ಕೊಡ್ತೀವಿ, ವರ್ಷ ಇಂಜಿನ್ ವಾರಂಟಿ ಕೊಡ್ತೀವಿ, ಅದನ್ನ ನಾವು ಕಳ್ಸ್ಕೊಡಿ ಅಂತೀವಿ. ಈಗ ರೈತನಿಗೆ ಸಮಸ್ಯೆ ಬರೋದು ನಿಜ, ಅದ್ ಸಮಸ್ಯೆ ಬಂದ್ರೆ ಸಾಲ್ವ್ ಮಾಡೋದು ಹೆಂಗೆ ಅಂತ ಪ್ಲಾನ್ ಮಾಡಿದೀವಿ.
ಹೌದು
ಅದಕ್ಕೆ ಏನ್ ಮಾಡಿದೀವಿ ಅಂದ್ರೆ, ರೈತನಿಗೆ ಫಸ್ಟ್ ಆಫ್ ಆಲ್ ತಗೋಬೇಕಾದ್ರೆ ಏನೇನು ಹೋಗುತ್ತಲ್ಲ ಸರ್, ಈಗ ಒಂದ್ ಮಿಷಿನ್ ನಾಲ್ಕೈದು ವರ್ಷ ಲೈಫ್ ಬರುತ್ತೆ, ಸೆಕೆಂಡ್ರಿ ಇಂಜಿನ್ ಏನಾಗಲ್ಲ, ಗೇರ್ ಬಾಕ್ಸ್ ಏನಾಗಲ್ಲ.
ಹೌದು, ಪಾರ್ಟ್ಸ್ಗಳು. ಹೌದು, ಮೇನ್ ಮೇನ್ ಏನ್ ಪ್ರಾಬ್ಲಮ್ ಆಗುತ್ತೆ ಮೇಜರ್?
ಮೇನ್ ಮೇನ್ ಏನ್ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದೆಯಲ್ಲ ಅದಕ್ಕೆಲ್ಲ ರೈತನಿಗೆ ಗೊತ್ತಿರಲ್ಲ.
ಹೌದು.
ನಾವು ಅದಕ್ಕೆ ಸಣ್ಣ ಸಣ್ಣ ಅಂಗಡಿಗೆ ಹೋಗೋದು, ಅವನು ಒಂದು ಎರಡು ರೇಟ್ ಮಾಡೋದು ಏನು ಬೇಕಿಲ್ಲ. ಅದಕ್ಕೆ ಏನ್ ಕಾನ್ಸೆಪ್ಟ್ ಮಾಡೋದಂದ್ರೆ ಒಂದ್ ಕಿಟ್ ರೆಡಿ ಮಾಡಿದ್ವಿ ನಮ್ ಕಡೆಯಿಂದ.
ಓ
ಕಿಟ್ ಅಂದ್ರೆ ಈಗ ಸಿ ಸರ್, ಎಷ್ಟ್ ಲೀಟ್ರು ಲಿವರು ಇದು ಹೋಗ್ತಾ ಇರುತ್ತೆ, ಎಷ್ಟ್ ಲೀಟ್ರು ವೈರು ಇದು ಹೋಗ್ತಾ ಇರುತ್ತೆ ಸರ್.
ಹೌದು ಹೌದು, ವೈರ್. ಓಕೆ,
ಇದು ಮೇನ್ ಹೋಗೋದು ಇದು ಎಳಿತೀವಲ್ಲ ಸರ್, ಇದು ರೈತನಿಗೆ ಐಡಿಯಾ ಇರಲ್ಲ, ಲಾಕ್ ಮಾಡಿ ಎಳಿಬೇಕು, ಹಿಂಗ್ ಕೈ ಉದ್ದಾಗೈತೆ ಎಳೆದ್ ಬಿಡ್ತಾರೆ, ಇದು ಹೋಗುತ್ತೆ ಸರ್.
ಹೌದು ಹೌದು, ಐಡಿಯಾ ಇರಲ್ಲ ಹಾಕೊಳ್ಳೋದು. ಹೌದು,
ಆಮೇಲೆ ಏರ್ ಫಿಲ್ಟರ್ ಬರುತ್ತೆ, ಏರ್ ಫಿಲ್ಟರ್ ಹೋಗುತ್ತೆ, ಪ್ಲಗ್ ಕಾಮನ್ ಆಗಿ ಪ್ಲಗ್ ಹೋಗ್ತದೆ.
ಓಕೆ
ಆಮೇಲೆ ಇದಕ್ಕೆ ಲಾಕ್ ಪಿನ್ಗಳು ಹೋಗ್ತವೆ.
ಓಕೆ ಓಕೆ
ಇದೆಲ್ಲ ಒಂದು ಕಾರ್ಬ್ರೇಟರ್, ಗಲೀಜ್ ಪೆಟ್ರೋಲ್ ಇತ್ತು ಇಲ್ಲ ಬಾಟ್ಲಲ್ಲಿ ನೀರಿತ್ತು ಹಾಕೋಬಿಟ್ಟಿದ್ದ ರೈತ ಗೊತ್ತಿಲ್ಲ, ಕಾರ್ಬ್ರೇಟರ್ ಹೋಗೋದು.
ಹೌದು,
ಈ ಒಂದು ಏಳೆಂಟು ಐಟಮ್ ರೆಡಿ ಮಾಡಿದ್ವಿ.
ಓಕೆ
ರೆಡಿ ಮಾಡ್ಬಿಟ್ಟು ಎಕ್ಸ್ಟ್ರಾ ಕಿಟ್ ಮಾಡುವ, ಒಂದು ಕಿಟ್ಗೆ ಒಂದು ಮೂರುವರೆ ನಾಲ್ಕು ಸಾವಿರ ರೂಪಾಯಿ ನಮ್ಮಲ್ಲಾಗತ್ತೆ.
ಓಕೆ ಓಕೆ,
ಅದೇ ನೀವು ಲೋಕಲ್ ಅಲ್ಲಿ ತಗೋಬೇಕಾದ್ರೆ ಏಳರಿಂದ ಎಂಟು ಸಾವಿರ ಆಗ್ತಾನೆ.
ಹೌದು,
ಯಾಕೆಂದ್ರೆ ಅವ್ನು ನಮ್ಮ ಹತ್ರ ತಗೊಂಡೋಗಿ ಮಾರ್ತಾನೆ, ಸಣ್ಣ ಸಣ್ಣ ಅಂಗಡಿ ಗೊತ್ತಿರಲ್ಲ. ನಾವು ಅದಕ್ಕೆ ಏನ್ ಮಾಡಿದ್ವಿ, ನಮ್ಮಲ್ಲಿ ಮೂರ್ ಸಾವಿರ ರೂಪಾಯಿ ಕಿಟ್ ಆಯ್ತು, ಅದನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ರೈತರಿಗೆ ಕೊಟ್ಬಿಡುವ ಮಿಷಿನ್ ಜೊತೆಲೇನೆ.
ಓ ಓಕೆ ಓಕೆ,
ಅದರಿಂದ ಉಪಯೋಗ ಏನ್ ಗೊತ್ತಾ ನಮ್ಗೆ, ರೈತನಿಗೆ ಯಾವ್ಯಾವ ಪಾರ್ಟ್ ಹಾಕೋಬೇಕು ಅಂತ ಅವ್ನು ವಿಡಿಯೋ ಕಳಿಸ್ಬಿಡುವ, ಹೆಂಗ್ ಹಾಕೋಬೇಕು ಅಂತ ವಿಡಿಯೋ ಕಳ್ಸೋಣ, ರೈತನಿಗೆ ನಾಲೆಡ್ಜ್ ಕೊಡೋಣ.
ಹಾ, ಓಕೆ
ರೈತ ಯಾರ ಹತ್ರನೂ ಹೋಗೋದ್ ಬೇಡ, ಐದು ವರ್ಷ ತನಕ ಯಾವ ಶೋರೂಮ್ ಹತ್ರನೂ ರಿಪೇರಿ ಹತ್ರ ರೈತ ಹೋಗೋದ್ ಬೇಡ. ಕಿಟ್ ಕೊಟ್ಬಿಟ್ಟು ಹಾಕೊಳ್ಳೋದು ಹೇಳ್ಬಿಟ್ರೆ ಅವನೇನೋ ಹೊಡಿತಾ ಇರ್ತಾನೆ, ಇತ್ತಿತ್ತೋಯ್ತು, ಕೆಲ್ಸ ಬಿಟ್ಬಿಟ್ಟು ಹೋಗಲ್ಲ, ಅದಾಗಿರ್ತದೆ, ನಾಳೆ ಆದ್ರೆ ಡ್ರೈ ಆಗೋಯ್ತದೆ, ಮಳೆ ಬಂದಿರ್ತದೆ, ಹೊಡಿಬೇಕು.
ಓಕೆ, ಹೌದು ಹೌದು ಹೌದು
ಇನ್ನೊಂದ್ ಸೇಫ್ಟಿ ಇರ್ತದಲ್ಲ, ಸ್ಟೆಪ್ನಿ ತರ ಗಾಡಿಗೆ ಹಾಕೊಂಡ್ ಹೊಡೀರಿ.
ಓಕೆ, ಹೌದು, ಸ್ಟೆಪ್ನಿ ನಾವು ಯಾವ ಥರ ಇಟ್ಕೊಂಡು ಇರ್ತಲ್ಲ ಆ ಥರ.
ಅಯ್ಯ ಆ ಇದನ್ನ ಮದ್ವೆಗೋ ಮುಂಜಿಗೋ ಯಾವ ಬರ್ತಾನೆ ಅವನು ಸಿಟಿಗೆ, ಅವಾಗ ತಗೊಂಬಂದ್ ರೆಡಿ ಮಾಡಿಸ್ಕೊಳ್ಳಿ.
ಹೌದು,
ಕೆಲ್ಸ ಬಿಟ್ಟು ಬರೋದ್ಕುನು ಅವನು ಯಾವಾಗ ಬಂದ್ ರೆಡಿ ಮಾಡಿಸ್ಕೋದಕ್ಕೂ ವ್ಯತ್ಯಾಸ ಇದೆ.
ಖಂಡಿತ ಸರ್.
ಕಾರ್ಬ್ರೇಟರ್ ಆಯ್ತಾ ಸರ್, ಒಂದು ಯೂಟ್ಯೂಬ್ ಅಲ್ಲಿ ಕಾರ್ಬ್ರೇಟರ್ ಹೆಂಗ್ ಫಿಟ್ ಮಾಡೋದಂದ್ರೆ ವಿಡಿಯೋ ಬರುತ್ತೆ.
ಹೌದು ಹೌದು
ನಾಲ್ಕು ನೆಟ್ಟು ಬೋಲ್ಟ್ ಇದ್ರೆ ಕಾರ್ಬ್ರೇಟರ್ ಹಾಕೋಬಹುದು, ಕಾರ್ಬ್ರೇಟರ್ ಹಾಕೋಬೋದಾ?
ಹೌದು ಹೌದು ಹೌದು,
ಪ್ರತಿಯೊಂದು ಹಾಕ್ಬಿಟ್ರೆ ಸರ್ ಐದು ವರ್ಷನ್ಗೆ ರೈತನ್ಗೆ ಸಮಸ್ಯೆ ಇಲ್ಲ.
ಆರಾಮಾಗಿ ಅಲ್ವಾ?
ಒಂದು ನಮಗೆ ಬ್ಯಾಡ್ ನೇಮ್ ಇಲ್ಲ, ರೈತನ್ ತೊಂದರೆ ಇಲ್ಲ, ರೈತನ್ ಕೆಲಸ ಆಗತ್ತೆ ಆಯ್ತಾ.
ಹೌದು,
ಆವಾಗ ರೈತ ಖುಷಿ ಆಗ್ತಾನೆ, ಹೋಗಪ್ಪ ಈ ಕಂಪ್ನಿ ತಗೊಂಡ್ ಒಂದು.
ಖಂಡಿತ. ಹೌದು
ಜೊತೆಗೆ ಇನ್ನೊಂದ್ ಏನ್ ಮಾಡಿದೀವಿ ಅಂದ್ರೆ ಐದು ವರ್ಷಕ್ಕೆ ಒಂದ್ಸಲ ಅಪ್ಡೇಟ್ ಆಗ್ತಾ ಇರತ್ತೆ.
ಹೌದು
ಈಗ ಇನ್ನೊಂದು ವಿಷಯ ಸರ್, ನೀವು ನಾನು ಹೇಳೋದ್ ಮರ್ತ್ಕೊಂಡೆ, ನಮ್ ರೈತ ಕೇಳ್ತಾನೆ, ತುಂಬಾ ಸ್ಟ್ಯಾಂಡರ್ಡ್ ಕಂಪ್ನಿ ಬಂದಿದೆ, ಹತ್ತು ವರ್ಷ ಲೈಫ್ ಬರುತ್ತಂತೆ, ತೊಂಬತ್ ಸಾವಿರ ಹೋದ್ರೋಯ್ತಂತಾನೆ ಆಯ್ತಾ.
ಹೌದು
ಈಗ ನಾವೇನ್ ಮಾಡಿದೆ, ಮೂವತ್ತೆಂಟು ವರ್ಷಕ್ಕೆ ಐದರಿಂದ ಏಳು ವರ್ಷ ಲೈಫ್ ಕೊಡ್ತಾ ಇದೀನಿ ಸರ್.
ಹೌದು
ಹೊಸ ಟೆಕ್ನಾಲಜಿ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಬರ್ತಾ ಇರತ್ತೆ, ಓಕೆನಾ.
ಹೌದು
ನಿನಗೆ ತೊಂಬತ್ ಸಾವಿರ ಹಾಕ್ಬಿಟ್ಟು ಇಟ್ಕೊಂಡ್ಬಿಟ್ಟು ಹೊಸ ಟೆಕ್ನಾಲಜಿನೂ ತಗೊಳಕ್ಕಾಗಲ್ಲ, ತೊಂಬತ್ ಸಾವಿರ ಮಿಷಿನು ಬಿಸಾಕಾಗಲ್ಲ.
ಹೌದು
ನಾವು ಅದಕ್ಕೋಸ್ಕರ ಐದು ವರ್ಷ ಕಾನ್ಸಂಟ್ರೇಷನ್ ಇಟ್ಕೊಳ್ಳಿ ರೈತರು.
ಹೌದು
ಹಾಕಿರೋ ಮೂವತ್ತೆಂಟು ವರ್ಷ ಐದು ವರ್ಷ ಬಂತ ಹೊಸ ಟೆಕ್ನಾಲಜಿ ಬಂದ್ರೆ ಅದನ್ನ ಡಿಸ್ಕೌಂಟ್ ರೂಪದಲ್ಲಿ ತಗೊಂಡು ಕಂಪ್ನಿಯಿಂದ ಡಿಸ್ಕೌಂಟ್ ಮಾಡಿ ಎಕ್ಸ್ಚೇಂಜ್ ಆಫರ್ ಅಲ್ಲಿ ಮಿಷಿನ್ ಕೊಡ್ತೀವಿ. ಆಗ ರಿಪೇರಿಗೆ ಹೋಗ್ದೇನೆ ಹೊಸ ಮಿಷಿನ್ ಬಂತು, ಈ ರಿಪೇರಿಗೆ ಸಮಸ್ಯೆ ಇಲ್ಲ, ನನಗೂ ಬಿಸ್ನೆಸ್ ಆಯ್ತು, ರೈತನಿಗೆ ಅನುಕೂಲ ಆಯ್ತು, ನನಗೆ ಎಲ್ಲಾರ್ಗೂ ಅನುಕೂಲ ಆಗ್ಬೇಕಾದ್ರೆ ಯಾಕೆ ಮಾಡಬಾರ್ದು?
ಹೌದು ಹೌದು, ಖಂಡಿತ ಸರ್.
ಈ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದೀವಿ ಸರ್ವಿಸ್ಗೋಸ್ಕರ.
ಹೌದು
ಏನಾಗ್ತೈತೆ, ಸರ್ವಿಸ್ ದೊಡ್ಡ ಪ್ರಾಬ್ಲಮ್ ಆಗಿದೆ ರೈತನಿಗೆ, ತಗೋತಾ ಇದಾರೆ, ಉಪಯೋಗದ ಮಾಹಿತಿ ಇಲ್ಲ.
ಹೌದು ಸರ್. ಹೌದು,
ಈ ಸಮಸ್ಯೆಯಿಂದ ಈ ಕಿಟ್ ರೆಡಿ ಮಾಡ್ತೀವಿ, ಡಿಸ್ಕೌಂಟ್ ಅಲ್ಲಿ ಕೊಡ್ತೀವಿ, ಹೆಂಗ್ ಹೆಂಗ್ ಮಾಡ್ಬೇಕಂತ ಹೇಳ್ಕೊಡ್ತೀವಿ, ನಿಮ್ನೇ ಗೈಡ್ ಹೌದು, ಫಿಫ್ಟಿ ಪರ್ಸೆಂಟ್.
ಎ ಟು ಜೆಡ್ ಕೊಡ್ತಾರೆ ಅವ್ರಿಗೆ.
ಈಗ ಮೂರ್ ಸಾವಿರ ಹಿಡಿದು ಒಂದೂವರೆ ಸಾವಿರ ಕೊಟ್ಬಿಡ್ತೀವಲ್ಲ, ಅದು ಲೋಕಲ್ ಅಲ್ಲಿ ಆರ್ ಸಾವಿರ ಅಲ್ವಾ?
ಅಲ್ವಾ? ಹೌದು.
ಜೊತೆಲಿ ಕೊಡ್ಲಾಗಿ ನಿಮ್ಗೆ ಹೆಂಗ್ ಬೇಕಾದ್ರೆ ಹಾಕೋಬಹುದು.
ಹೌದು
ಬೆಟರ್ ಐಡಿಯಾ. ಇದನ್ನ ನಾವು ಕಾನ್ಸೆಪ್ಟ್ ಮಾಡಿದೀವಿ.
ಹೌದು
ಎಸ್ಪೆಷಲಿ ಸರ್ವಿಸ್ ತೊಂದರೆಗೋಸ್ಕರ ಈ ಕಾನ್ಸೆಪ್ಟ್ ಮಾಡಿದೀವಿ. ಈಗ ನೀವು ಪ್ರತಿಯೊಬ್ಬರಿಗೂ ನಾವು ಫೋನಲ್ಲಿ ಅಟೆಂಡ್ ಮಾಡಕ್ ಆಗಲ್ಲ. ಏನಾಗೋಯ್ತು, ವಿಡಿಯೋ ಹಾಕಿದ್ಮೇಲೆ ಪರ್ ಡೇ ನಾನೂರಿಂದ ಐನೂರು ಕಾಲ್ ಬರ್ತಾ ಇದೆ.
ಹೌದು ಹೌದು
ರೈತರೇ ಮಾಡೋದು, ಫೋನ್ ಎತ್ತಕ್ ಆಗ್ತಾ ಇರಲ್ಲ. ಅವಾಗ ಏನ್ ಮಾಡಿ ಅಂದ್ರೆ ವಾಟ್ಸ್ಆಪ್ ನಂಬರ್ ಕೊಟ್ಟಿರ್ತೀವಿ, ವಾಯ್ಸ್ ಮೆಸೇಜ್ ಕಳಿಸಿ, ಇಂಥ ಊರಿಂದ ಇಂಥ ತಾಲೂಕಿಂದ ಸಾಹೇಬ್ರೆ, ನಿಮ್ ಬರೋ ಲ್ಯಾಂಗ್ವೇಜ್ ಅಲ್ಲಿ ಕಳಿಸಿ, ಏನಿಲ್ಲ ನಾವು ಹಳ್ಳಿ ಮಕ್ಳೇ, ಸಮಸ್ಯೆ ಇಲ್ಲ, ಕಳಿಸಿ, ನಾವು ರಿಪ್ಲೈ ಕೊಡ್ತೀನಿ, ಕಾಲ್ ಮಾಡ್ತೀನಿ, ಎಲ್ಲ ಚಾಟ್ ಮಾಡೋಣ.
ಹೌದು ಹೌದು.
ಈ ಸಿಕ್ಕಿಲ್ವಾ ವಾಟ್ಸಪ್ ಅಲ್ಲಿ ಚಾಟ್ ಮಾಡಿ, ಹಂಗ್ ಮಾಡೋಣ.